ಮಾಜಿ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ಬಿಜಿಎಸ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ಸಮಾಜ ಸೇವಕರು ಸನ್ಮಾನ್ಯ ಗುರಪ್ಪ ನಾಯ್ಡುರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ ಬಿಜಿಎಸ್ ಶಾಲೆಯ ಆವರಣದಲ್ಲಿ ಕ್ಷೇತ್ರದ ಮುಖಂಡರು, ಹಿತೈಷಿಗಳು, ಕಾರ್ಯಕರ್ತರು ಹಾಗೂ ಅಪಾರ ಅಭಿಮಾನಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಮುಖಂಡರು ಆಗಮಿಸಿ ಅಭಿನಂದಿಸಿ, ಸನ್ಮಾನಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ಇವತ್ತು ಕರ್ನಾಟಕ ಜನತೆಗೆ ನನ್ನ ಕಡೆಯಿಂದ ನಮಸ್ಕಾರ. ಇವತ್ತು ಡಾಕ್ಟರ್ ಬಿ ಗುರುಪ್ಪ ನಾಯ್ಡು ಬರ್ತ್ಡೇ. ಅವ್ರಿಗೆ ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ, ಆರೋಗ್ಯ ದೇವ್ರು ಕೊಡಲಿ. ನಮ್ಮ ಪಕ್ಷಕ್ಕೆ ಒಂದು ಶಕ್ತಿಯವರು, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿಯವರು. ಎಲ್ಲ ಧರ್ಮಕ್ಕೆ ಹಿಡ್ಕೊಂಡೋಗಿ ಒಳ್ಳೆ ಕೆಲಸ ಮಾಡ್ತಾರೆ ಅವರು. ಅದಕ್ಕೆ ಉದಾಹರಣೆ ನಾನೇ. ನೋಡಿ, ನನಗೆ ಕಷ್ಟ ಬಿದ್ದು ರಾಜಕೀಯ ಯಾವ ಥರ ಮಾಡಬೇಕು, ಏನು ಮತ್ತು ಎಲ್ಲ ಹೇಳಿ ಈ ಮಟ್ಟಕ್ಕೆ ತಗೊಂಡು ಎರಡು ಸತಿ ಟಿಕೆಟ್ ಕೊಡಿಸಿ ಸತಿ ನಿಮಗೆ ಸತಿ ಗೆದ್ದಿದ್ದೀನಿ. ಇವತ್ತು ಅವ್ರದ್ದು ಹುಟ್ಟಿದ ಹಬ್ಬ, ದೇವರು ಎಲ್ಲ ಕೊಟ್ಟಿದ್ದಾರೆ ಅವ್ರಿಗೆ. ನಾವು ಕೇಳ್ತಾ ಇರೋದು ಪದ್ಮನ ಕ್ಷೇತ್ರ ಜನಕ್ಕೆ, ಅವ್ರ ಅವ್ರ ಕಡೆಯಿಂದ, ಜನ ಕಡೆಯಿಂದ ನಾನು ಹೇಳ್ತಾ ಇರೋದು ಇಷ್ಟೇ, ಅವರು ಮುಂದೆ ದಿವಸ ಒಳ್ಳೇದಾಗ್ಲಿ, ಅವ್ರಿಗೆ ಆರೋಗ್ಯ ಕೊಟ್ಕೊಂಡು ಮುಂದೆ ಬಂದು ಜನಕ್ಕೆ ಸೇವೆ ಮಾಡಲಿ, ನಿಮ್ಗೆಲ್ಲ ರೂಟ್ ದಾರಿ ತೋರಿಸ್ಲಿ. ದಾರಿ ತೋರಿಸ್ಕೊಂಡ್ರೆ ಎಲ್ಲ ಬಹಳ ಜನ ಅವ್ರು ಬಂದ್ಮೇಲೆ ಲೀಡರ್ಗಳು ಆಗಿದ್ದಾರೆ. ನಾನು ಕೌನ್ಸಿಲರ್ ಆಗಿದ್ದೀನಿ, ನನಗೂ ಸಹಾಯ ಮಾಡಿದ್ದಾರೆ. ಇದೇ ತರ ಅವರು ಇರೋದ ನೂರು ವರ್ಷ ಇದ್ದು ಅವ್ರಿಗೆ ಶಕ್ತಿ ಕೊಟ್ಟು ಆರೋಗ್ಯ ಕೊಟ್ಕೊಂಡು ನಮ್ಗೆ ಒಳ್ಳೆ ದಾರಿ ತೋರಿಸಿ ದಾರಿ ತೋರಿಸ್ಕೊಂಡು ಅವರು ಹಾರ್ಡ್ ವರ್ಕ್ ಅವರು ಯಾರು ಡಾಕ್ಟರ್ ಗುರುಪ್ಪ ಕಾಂಗ್ರೆಸ್ ಪದ್ಮನ ಕ್ಷೇತ್ರದಲ್ಲಿ ಹಾರ್ಡ್ ವರ್ಕ್ ಮಾಡೋದ್ನಲ್ಲಿ ದೇವರು ಒಳ್ಳೇದು ಏನ್ ಮಾಡಲ್ಲ, ನೀವೇನ್ ಭಯ ಬೀಳಂಗಿಲ್ಲ. ಇವತ್ತು ಅವ್ರದ್ದು ಬರ್ತಡೇ ಇದೆ, ಅದಕ್ಕೆ ಬಹಳ ಖುಷಿ ಇದೆ. ಅದು ನೋಡಲ್ಲ, ಏನು ಆಗಲ್ಲ ಅದಕ್ಕೆ.